ವೀಕ್ಷಕರೇ, ನೀವು ನೋಡ್ತಾ ಇರೋದು ಮುಳಬಾಗಿಲು ನ್ಯೂಸ್ ಯೂಟ್ಯೂಬ್ ಚಾನಲ್. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು ಮುಳಬಾಗಿಲು news YouTube channel.
Snow Music Studio.
Sub inspector Bhaira sir ಅವ್ರಿಗೆ, ನಿಷ್ಠಾವಂತ ಸಬ್ ಇನ್ಸ್ಪೆಕ್ಟರ್ ಭೈರಾ ಸಾರ್ಗೆ, ಸಬ್ ಇನ್ಸ್ಪೆಕ್ಟರ್ ಭೈರಾ ಸಾರ್ ಅವ್ರಿಗೆ, ಸಬ್ ಇನ್ಸ್ಪೆಕ್ಟರ್ ಭೈರಾ ಸಾರ್ ಅವ್ರಿಗೆ ಜಯ ಆಗ್ಲಿ, ಜಯ ಆಗ್ಲಿ. ಸಬ್ ಇನ್ಸ್ಪೆಕ್ಟರ್ ಅವ್ರು ಭೈರಾ ಸಾರ್ ಅವ್ರಿಗೆ, ಅವರೇ ಬೇಕು, ಭೈರಾ ಸಾರ್ ಬೇಕು, ಅವರೇ ಬೇಕು.
ವಿಚಾರವೇನೆಂದರೆ, ತಡರಾತ್ರಿ ನಿನ್ನೆ ರಾತ್ರಿ ಇದ್ದಕ್ಕಿದ್ದಂಗೆ ನಮ್ಮ ಬೈರಾಸಾರವರು ನಿಷ್ಠಾವಂತ ಅಧಿಕಾರಿಗಳು ಎರಡು ವರ್ಷದಿಂದ ಸುಮಾರು ಸೇವೆಯನ್ನು ಸಲ್ಲಿಸಿ ಇಲ್ಲಿ ಎಲ್ಲ ರೀತಿಯ ಆಟೋ ಚಾಲಕರಿಗೆ ಲೈಸೆನ್ಸನ್ನು ಕೊಡಿಸಿ, ಇವರಿಗೆ ಲೈ ಪಾಲಿಸಿಗಳನ್ನು ಕೊಡಿಸಿ, ಒಂದು ಸ್ಟ್ಯಾಂಡ್ಗಳನ್ನು ಕೊಡಿಸಿ, ಅದೇ ರೀತಿಯಾಗಿ ತಡರಾತ್ರಿ ನಿನ್ನೆ ರಾತ್ರಿ ಇದ್ದಕ್ಕಿದ್ದಂಗೆ ದಿರಾಡನ್ ಅಂತೇಳ್ಬಿಟ್ಟು ಟ್ರಾನ್ಸ್ಫರ್ ಮಾಡಿದ್ರೆ ಯಾವುದೋ ರೀತಿಯಲ್ಲಿ ಮುಳಬಾಗಿಲು ತಾಲೂಕು ಜನತೆ ಒಪ್ಪಲ್ಲ, ಒಪ್ಪಕ್ಕೂ ಹೋಗಲ್ಲ. ಅದೇ ರೀತಿಯಾಗಿ ಅವರು ಇಲ್ಲಿ ಸೇವೆ ಸಲ್ಲಿಸಬೇಕು, ಇಲ್ಲೇ ನಮಗೆ ಸೇವೆ ಮಾಡಬೇಕು. ಪೊಲೀಸ್ ಅನ್ನೋ ಪೊಲಿ ಪಬ್ಲಿಕ್ ಸರ್ವೆಂಟ್ ಅಂದರೆ ಅದ್ರಿಗೆ ಅರ್ಥ ತೋರಿಸ್ಕೊಟ್ಟ ನಮ್ಮ P S I Byra sir ಅವರು ಏನು ಅಂತೇಳ್ಬಿಟ್ಟು ನಮ್ಮ ಮುಳಬಾಗಿಲು ಜನತೆಗೆ ಇವತ್ತು ಅರ್ಥ ಆಗಿದೆ. ಅದರಿಂದ ಇವತ್ತು ಸುಮಾರು ಇಷ್ಟೊಂದು ಜನ ಸೇರಿದ್ದಾರೆ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಡಿ ಕೆ ರವಿ ಆದ ನಂತರ ನಮ್ಮ P S I Byra sir ಅವ್ರ ಗುರಿಂಚಿ ಈ ಬಗ್ಗೆ ನಾವು ಇಷ್ಟೊಂದು ಧರಣಿ ಮಾಡ್ತಾ ಇದೀವಿ ಅಂದರೆ ಅವ್ರು ಎಷ್ಟು ನಿಷ್ಠಾವಂತ ಅಧಿಕಾರಿಗಳು ಅಂತ ಹೇಳ್ಬಿಟ್ಟು ಇವತ್ತು ಎಲ್ರಿಗೂ ಕಾಣಿಸುತ್ತೆ. ನೀವು ಈ ತಾಲೂಕಲ್ಲಿ ಯಾರನ್ನ ಬೇಕಾದರೂ ಕೇಳ್ಕೊಬೋದು. ಯಾವ ಒಂದು ಕ್ಯಾ ಜಾತಿ ರಾಜಕೀಯ ಮಾಡಿಲ್ಲ, ಒಂದು ಜಾತಿ ಬಗ್ಗೆ ಮಾತಾಡಿಲ್ಲ, ಇಲ್ಲ ಒಂದು ಕಮ್ಯುನಿಟಿ ಬಗ್ಗೆ ಮಾತಾಡಿಲ್ಲ, ಯಾವುದೋ ಥರನೂ ಎಲ್ಲರನ್ನೂ ಹಿಂದೆ ಹಾಕ್ಕೊಂಡು ಯಾವುದೇ ಕೋಮು ಗಲಭೆಗೆ ಅವಕಾಶ ಕೊಟ್ಟಿಲ್ಲ. ಎಲ್ಲ ರೀತಿಯಾಗಿ ಅವರು ಅವಕಾಶ ಮಾಡಿಕೊಂಡು ನಮ್ಮ ಕಾನೂನು ರೀತಿಯ ಏನಿದೆಯೋ ಲಾ ಆ್ಯಂಡ್ ಆರ್ಡ್ರಿಗೆ ಒಂದು ಒಳ್ಳೆಯ ವ್ಯಕ್ತಿ, ಸೂಕ್ತ ವ್ಯಕ್ತಿ ಅಂದರೆ ನಮ್ಮ P S I Byra sir ಅಂತ ಹೇಳ್ಬಿಟ್ಟು ನಮ್ಮ ಮುಳಬಾಗಿಲು ತಾಲೂಕು ಮುಳಬಾಗಿಲು ಟೌನ್ ಏನಿದೆ ಅವ್ರು ಇವತ್ತು ಎತ್ತು ತೋರಿಸ್ತಾರೆ. ಅದೇ ರೀತಿಯಿಂದ ಇಷ್ಟು ಜನ ಬಂದಿದ್ದಾರೆ ಅಂದರೆ ಅವ್ರ ಅಭಿಮಾನ, ಅಭಿ ಅವ್ರ ಮೇಲೆ ಇರೋ ಅವ್ರ ನಿಷ್ಠಾವಂತೆಯನ್ನು ಗುರುತಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ಎಲ್ಲರಲ್ಲಿ ಮನವಿ ಮಾಡ್ಕೊತೀನಿ. ದಯವಿಟ್ಟು ನಾವು ಒಂದೇ ರಿಕ್ವೆಸ್ಟು, ನಮ್ಮ ಮುಳಬಾಗಿಲು ತಾಲೂಕಿಂದ ನೀವು ಯಾವ ಕಾರಣಕ್ಕೆ ನಾವು ಅವ್ರನ್ನ ವರ್ಗಾವಣೆ ಮಾಡಿದ್ರಿ, ನಾವು ಒಂದು ಕ್ವಶನ್ ಮಾಡ್ತೀವಿ. ಇಲ್ಲ ರಾಜಕೀಯ ಒತ್ತಡಕ್ಕ, ಇಲ್ಲ ನಿಮ್ಮ ಅಧಿಕಾರಿಗಳು ಇದಕ್ಕ, ಯಾವುದೇ ಥರ ನಮಗೆ ತೊಂದರೆ ಮಾಡ್ತಾ ಇಲ್ವೇ, ಇಲ್ಲ ಅವ್ರಿಗೆ ಏನಾದರೂ ನಾವು ಏನಾದರೂ ಅವ್ರು ಕೆಟ್ಟದ್ದನ್ನು ಮಾಡ್ತಾ ಇದ್ರೆ ನೀವು ಟ್ರಾನ್ಸ್ಫರ್ ಮಾಡಿ ದಿಢೀರ್ನ ಅಂತ ಹೇಳ್ಬಿಟ್ಟು ನಿನ್ನೆ ರಾತ್ರಿ ದಿಢೀರನ್ನ ಅಂತ ಹೇಳ್ಬಿಟ್ಟು ವರ್ಗಾವಣೆ ಮಾಡಿಬಿಟ್ರೆ ಯಾವ ರೀತಿ ಮಾಡ್ತೀರಾ ಹೇಳಿ?
ನೀವು ಕ ಅಧಿಕಾರಿಗಳು ಇರ್ಬೋದು, ಇಲ್ಲ ರಾಜಕಾರಣಿ ಒತ್ತಡನ, ಯಾವ ಥರ ಒತ್ತಡ? ಎಂ ಪಿ ಎಲೆಕ್ಷನ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಸಹಕಾರ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಯಾವ ಥರ ಸಹಕಾರ ಬೇಕು? ಅವ್ರ ಕಾನೂನು ರೀತಿ ಏನಿದೆ ಕಾನೂನು ಅಂತ ಹೇಳೋಬಿಟ್ಟು ಅದೇ ರೀತಿ ಅವ್ರು ನಡ್ಕೊತಾ ಇದ್ದಾರೆ. ಲಾ ಅಂಡ್ ಆರ್ಡರ್ ಏನಿದೆಯೋ ಅದೇ ಮಾಡ್ತಾ ಇದ್ದಾರೆ. ಯಾರಿಗೂ ಸಪೋರ್ಟ್ ಇಲ್ಲ, ಯಾರಿಗೂ ಹೆಚ್ಚು ಮಾಡ್ತಾ ಇಲ್ಲ. ಆ ರೀತಿ ಇರುವಾಗ ನೀವು ಯಾಕೆ ವರ್ಗಾವಣೆ ಮಾಡ್ತೀರಾ? ಇಷ್ಟು ಜನ ಸೇರ್ಬೇಕಂದ್ರೆ ತಮಾಷೆ ಅಲ್ಲ.
ಮುಳಬಾಗಲ್ ನಾಗರಿಕ ಸಂಬಂಧ ಸಂಬಂಧ ನೀಡ್ತಾ ಇಲ್ವಾ?
ಒಂದು ಮುಳಬಾಗಲ್ ನಾಗರಿಕ ಸಂಬಂಧ ಪಟ್ಟಿದ್ದು ಯಾವ ರೀತಿ ನಿಮ್ಗೆ ಏನಾದ್ರು ಹೆಲ್ಪ್ ಮಾಡ್ತಾ ಇಲ್ಲ ಅಂತೇಳಿ ನಮ್ಮ ಜನ ಬಂದು ವರ್ಗಾವಣೆ ಯಾಕೆ ಮಾಡಿದ್ರೆ ಅಂತ ಕೇಳಿದ್ರೆ ಇವತ್ತು ಈ ಥರ ಸೇರಿದ್ದಾರೆ. ನಾಳೆ ದಿವಸ ಏನಾದರೂ ನಮ್ಗೆ ಏನಾದರೂ ಇದೇನಾದರೂ ದಿಢೀರ್ ಅಂತ ರದ್ದು ಮಾಡಿಲ್ಲ ಅಂತ ಹೇಳಿದ್ರೆ ನಾಳೆ ದಿವಸ ತೀವ್ರವಾಗಿ ಒಂದು ಹೋರಾಟ ಇರುತ್ತೆ. ಮುಳಬಾಗಿಲು ಬಂದಾಗುತ್ತೆ, ಮುಳಬಾಗಿಲು ತಾಲೂಕು ಬಂದಾಗ್ಬೋದು, ಇಲ್ಲ ಏನಾದರೂ ಆದ್ರೂ ಹೊಣೆ ಏನೋ ಅಂದರೆ ನಮ್ಮ ಗೌರ್ಮೆಂಟ್ ಇರ್ಬೋದು, ನಮ್ಮ ರಾಜಕಾರಣಿಗಳಿರ್ಬೋದು, ಯಾವ ಮಾತು ಕೇಳಿ ಅವ್ರು ವರ್ಗಾವಣೆ ಮಾಡಿದ್ದೀರೋ ದಯವಿಟ್ಟು ಒಂದು ರಿಕ್ವೆಸ್ಟು, ಅವ್ರು ಇಲ್ಲಿ ಸೇವೆ ಮಾಡ್ತಾ ಇದ್ದಾರೆ, ಉತ್ತಮ ಸೇವೆ ಒದಗಿಸ್ತಾ ಇದ್ದಾರೆ ನಮ್ಮ ಮುಳಬಾಗಿಲು ತಾಲೂಕಲ್ಲಿ. ಅವ್ರಿಗೆ ಅಧಿಕಾರ ಇರಲಿ ಬಿಡಿ. ನಾವೇನಾದರೂ ಇವಾಗ ಏನಾದರೂ ಅವ್ರು ಏನಾದ್ರು ಕಿರಿಕ್ ಮಾಡ್ತಾ ಇದ್ದಾರಾ? ಇಲ್ಲ, ಏನೂ ಇಲ್ಲ. ಒಳ್ಳೆ ಜನಗಳಲ್ಲಿ ಒಳ್ಳೆ ಅಭಿಪ್ರಾಯ ಇದೆ, ಅದೇ ರೀತಿ ನಡ್ಸ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಇವ್ರು ಮಾತಾಡ್ತೀವಿ.